ಮೋಹನ್ ಸರ್ ಇದ್ದಂಗೆ ಒಟ್ಟು 14 ಕೋಟಿ ಪ್ರಾಜೆಕ್ಟಲ್ಲಿ ನಮ್ಮ ತುಮಕೂರು ಪಂಚಾಯತಿದು ಒಂದೇ ಕಡೆ ನೀರು ಶೇಖರಣೆ ಮಾಡಿ, ಈಗ RO plant ಯಾವ ಯಾವ ರೀತಿ ಮಾಡಿದ್ದಾರೆ, ಆ ಥರ ಮೂರು ಕಡೆ ಮಾಡೋದು ಅಂತ ಫಸ್ಟ್ ಮಾತಾಡಿದ್ವಿ ನಾವು. ಅದೇ ಅದಕ್ಕೆ ಅನುಮೋದನೆ ವೈಜ್ಞಾನಿಕವಾಗಿ ನಾಳೆ ದಿವಸ ಇಷ್ಟು ಹತ್ತತ್ರ 14 ಕೋಟಿ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನೀರು ಕೂಡ ಮತ್ತೆ ಈ ಕೆರೆ ನೀರು ಹೋಗೋ ಜಾಗ ಸಾಧ್ಯತೆ ಇರೋದ್ರಿಂದ ಅದು ಬೇಡ ಅಂತ ಹೇಳಿ ಪ್ರತಿ ಮನೆಯಲ್ಲೂ ಅವ್ರ ಮನೆಗೆ ಇದು ಮಾಡ್ತಾರೆ. ಆಮೇಲೆ ಮತ್ತೆ ಈಗ ಎಲ್ಲ ಮನೆ ಮೇಲೂ ನೀರು ಶೇಖರಣೆ ಮಾಡೋಕೆ ಹೋದಾಗ ಯಾರೋ ಒಬ್ರು ಇಬ್ರು ಮನೆ ಮೇಲೆ ಕೂಡ ಏನೋ ಒಂದು ಸೀಮೆಣ್ಣೆ ಆಗ್ಬೋದು, ಪೆಟ್ರೋಲ್ ಏನು ಚೆಲ್ಲಿದ್ರು ಕೂಡ ಎಲ್ಲ ನೀರು ಆ ತೊಟ್ಟಿಗೆ ಟ್ಯಾಂಕ್ ಹೋಗೋದ್ರಿಂದ ಈ ವಿಚಾರಗಳಿಂದ ಸಭೆಯಲ್ಲಿ ಬೇಡ ಅಂತೇಳಿ ಸ್ವಂತ ಒಂದು ಅವರ ಮನೇಲಿ ಮಾಡೋದಂತ ತೀರ್ಮಾನ ಆಗೈತೆ. ಇದು ಪ್ರಾಯೋಗಿಕವಾಗಿ ಮೊದಲನೇದಾಗಿ ನಮ್ಮ ದೊಡ್ಡ ತುಮಕೂರು ಒಂದು ನಮ್ಮ ಪಂಚಾಯತಿಯಲ್ಲಿ ಸ್ಟಾರ್ಟ್ ಆಗ್ತಿದೆ ಪ್ರತಿ ಮನೆಗೂ. ಆ ನಂತರ ತಮ್ಮೆಲ್ಲರ ಸಹಕಾರ, ಯಾಕಂದರೆ ಇಷ್ಟು ಈಗ ಅಟಲ್ ಭೂಜಲ್ ಯೋಜನೆ ಮಾಡೋದ್ರಿಂದ ಈ ಯೋಜನೆಯಲ್ಲಿ ನಮ್ಮ ದೊಡ್ಡ ತುಮಕೂರು ಒಂದಕ್ಕೆ ಮಾಡ್ತಾರೆ. ಈಗ ಈ ರೀತಿ ಇದನ್ನ ಎಲ್ಲ ಸಕ್ಸಸ್ ಆಯಿತು ಅಂದರೆ ಎಲ್ಲ ಪಂಚಾಯತಿಗೂ ವಿವರಿಸೋಕ್ಕೆ ಸ್ವಲ್ಪ ಎಲ್ಲರೂ ನೀವು ಮುಂದೆ ಮುಂದೆ ಹೋರಾಟಕ್ಕೆ ಬರಬೇಕಾಗ್ತೈತೆ. ಯಾಕಂದರೆ ಎಲ್ಲ ಪಂಚಾಯತಿ ಮಾಡ್ತಾ ಇರೋದು ನಮಗೆ ಮಾಡಿಸ್ಬೇಕು ಅಂತ ನಮ್ಮ ಉದ್ದೇಶ ಆಗೈತೆ. ಅದರಿಂದ ಈಗ ನಮ್ಮೂರಲ್ಲಿ ಈಗ ನಾಲ್ಕು ಮನೆ ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮಾಡೋದಂದ್ರೆ ಇಲ್ಲ ಸರ್, ಏನೇ ಮಾಡೋದು ಪಂಚಾಯತಿ ತಲುಪು ಮಾಡಬೇಕು ಅಂತ ಹೇಳಿದ್ರು ಸರ್. ಅದಕ್ಕೆ ಇವತ್ತು ಮೀಟಿಂಗ್ ಅಂದರೆ PDO sir ಮಾಡೋದು, ಇಲ್ಲ ಸರ್ ಮೀಟಿಂಗ್ ಐತೆ ಬರ್ರಿ ಅಂತಂದ್ರು. ಆ ಉದ್ದೇಶದಿಂದ ಇವತ್ತು ಬಂದಿರೋದು. ಅದರಿಂದ ದಯಮಾಡಿ ಈಗ ನೆಕ್ಸ್ಟ್ ಬರೋ ಬೇರೆ ಹಳ್ಳಿಗಳು ಬೇಕು ಅಂದರೆ ನಮ್ಮ ಬಾಯಲ್ಲಿ ಹೇಳಿದ್ರೆ ಸರಿ ಸಿಗಲ್ಲ. ಯಾಕಂದ್ರೆ ಇದ್ರಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದೆ ನಾನು ಹೋರಾಟ ಹಿಂದೆ ಮಾಡ್ತಾ ಇರೋದ್ರಿಂದ. ಅದಕ್ಕೆಲ್ಲ ಮುಂದಿನ ದಿನಗಳು ಇವತ್ತೇನೋ ಏನೋ ಈ ಹೋರಾಟ ಸಮಿತಿಯಲ್ಲಿ ಏನೋ ಮಾಡ್ಕೊಂತಾರೆ ಏನೋ ಅನ್ನೋದು ಕೆಲವರೆಲ್ಲ ಏನೂ ಇಲ್ಲ, ಸುಮ್ಮನೆ ಬರ್ತಾರೆ ಕುಂತ್ಕೊಂತಾರೆ, ಆ ಲೆಕ್ಕದಂಗೆ ಆಗ್ಬಿಟ್ಟೈತೆ ಕೆಲವರು ಜನಗಳು ಇವತ್ತು. ಯಾಕಂದರೆ 2019ರಲ್ಲಿ ಫಸ್ಟ್ನೇದು ನೀರು ಟೆಸ್ಟಿಂಗ್ ಮಾಡಿಸಿದ್ದು. 18 ಬೋರ್ವೆಲ್ 7 ಬೋರ್ವೆಲ್ ಫೇಲ್ಯೂರ್ ಬಂದಿದೆ ಅವತ್ತು. ಆಮೇಲೆ ಮೊನ್ನೆ 2003ರಲ್ಲಿ ನಗರಸಭೆ ಅಲ್ಲ, 2003ರಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಟೆಸ್ಟ್ ಮಾಡಿಸಿದ್ವಿ, 18ಕ್ಕೆ 17 ಫೇಲ್ಯೂರ್ ಬಂದಿದೆ. ಇವೆಲ್ಲ ಪೇಪರ್ ಟೆಸ್ಟಿಂಗ್ ರಿಪೋರ್ಟ್ ಮಾತಾಡ್ತಾರೆ ಅದು. ಮೊನ್ನೆ ರೀಸೆಂಟಾಗಿ ಇಲ್ಲೇ ನಮ್ಮ ಕೆಕ್ಕೇಳಿ ಹತ್ರ ಬೋರಲ್ಲಿ ನೀರು ಕಪ್ಪು ನೀರು ಬರ್ತಾ ಇದೆ. ಬೋರಲ್ಲಿ ಮೋಟ್ರ್ ಆನ್ ಮಾಡಿದ್ರೆ ಬೋರಲ್ಲಿ ಕಪ್ಪು ನೀರು ಬರ್ತಾ ಇದೆ. ಇದು ಮುಂದೆ ಯಾವ ರೀತಿ ಆದೀತಿ ಅನ್ನೋದ್ರ ಬಗ್ಗೆ ಇವೇ ನಮ್ಗೆ ಉದಾಹರಣೆ. 2019ರಿಂದ ಇವತ್ತು 2025, 6 ವರ್ಷದಿಂದ ನಾವೆಲ್ಲ ಕಣ್ಮುಂದೆ ಐತೆ. ಇನ್ನು ಮುಂದಕ್ಕೆ 10 ವರ್ಷ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ದೃಷ್ಟಿಯಿಂದ ರಾಜಕೀಯಗಳು ಏನೇ ಇದ್ರೂ ಕೂಡ ಈ ಹೋರಾಟ ಸಮಿತಿ ದಯಮಾಡಿ ಎಲ್ಲ ಸಹಕಾರ ಕೊಡಬೇಕು. ಏನೋ ಮಾಡ್ಕೊಂತಾರೆ ಏನೋ ಬಿಡ್ತಾರೆ ಅನ್ನೋದು ಜಾಸ್ತಿ ಜನಗಳಿಗೆ ಇದಾಗೈತೆ, ಅದೆಲ್ಲ ಬಿಡಿ. ಯಾಕಂದರೆ ಇದು ನೀರು ಎಷ್ಟು ಪ್ರಾಮುಖ್ಯತೆ ಅನ್ನೋದು, ಊಟ ಇದ್ರೆ ಒಂದು ದಿವಸ ಇರ್ಬೋದು, ನೀರು ಇದ್ರೆ ಒಂದು ದಿವಸ ಇರೋಕ್ಕಾಗಲ್ಲ. ನೀರು ಬಹಳ ಮುಖ್ಯ ಆಗೈತೆ. ನಮ್ದು ಅಲ್ಲದೆ ಇರೋ ತಪ್ಪಿನಿಂದ ಇವತ್ತು ನಾವು ಗಲೀಜು ನೀರು ಕುಡಿಯುವಂಥ ಪರಿಸ್ಥಿತಿ ಬಂದೈತೆ. ಅದೇ ಇವತ್ತು ನಾವು ಒಂದು ಎಲ್ಲರಿಗೂ ನಾವು ಈ ವಿಚಾರದಲ್ಲಿ ನಮ್ಮ ಮೋಹನ್ ಸರ್ಗೆ ನಿಜವಾಗ್ಲೂ ಧನ್ಯವಾದ ಹೇಳ್ಬೇಕು. ಇಲ್ಲ ಸರ್, ಏನಾದ್ರು ಮಾಡಬೇಕು ಅಂತ ಸುಮಾರು ಸರಿ ಆಗೋದಿಲ್ಲ ಅನ್ನೋ ಮೂಮೆಂಟಲ್ಲಿ ಕೂಡ ಅವ್ರವ್ರ ಅಧಿಕಾರಿಗಳು ಮೇಲಧಿಕಾರಿಗಳು ಇಲ್ಲ ಸರ್, ನಾವು ಎಷ್ಟೋ ನಾವು ದುಡ್ಡು ಮಾಡ್ತೀವಿ, ಅದು ಇದು ಮಾಡೋದ್ರಿಂದ ಒಳ್ಳೆ ಕೆಲಸ ಆಗೈತೆ ಅನ್ನೋ ಬಗ್ಗೆ ಮಾಡಿಕೊಳ್ಳೇಬೇಕು ಅಂತ ಭಾರಿ ಶ್ರಮ ಹಾಕವ್ರೆ. ನಮ್ಮ ಪಂಚಾಯತಿ ಮತ್ತು ಮಧುವಾಸ ಪಂಚಾಯತಿ ವತಿಯಿಂದ ಮೋಹನ್ ಸರ್ಗೆ ಒಂದು ಧನ್ಯವಾದ ಅರ್ಪಿಸೋಣ. ಆಮೇಲೆ ಏನು ಈಗ ನಮ್ಮೂರು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ. ಅದನ್ನು ಈಗ ಕೆಲವರು ನಮ್ಮ ಹಿಂದೆ ಹೋದ ಸರಿ ಮಾಡಬೇಕು ಅಂತ.